ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 8ನೇ ತರಗತಿಯ ಗಣಿತ ಅಧ್ಯಾಯ 9 ಕ್ಷೇತ್ರ ಗಣಿತ ಅಂತ ಹೇಳಿ ಕರಿತೀವಿ. ಆ ಕ್ಷೇತ್ರ ಗಣಿತದ ಒಳಗಡೆ ಅಭ್ಯಾಸ 9.2ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ 9.2ರ ಒಳಗಡೆ ಭಾಗ 1ರ ಒಳಗಡೆ 1ರಿಂದ 5 ಕ್ವಶನ್ಸ್ಗಳನ್ನ ಬಿಡಿಸಿದ್ದೀನಿ. ಇನ್ನು 6ರಿಂದ 10ರ ತನಕ ಕ್ವಶನ್ಸ್ಗಳನ್ನ ಈ ಭಾಗ 2 ಒಳಗಡೆ ನಾನು ಇಲ್ಲಿ ಬಿಡಿಸ್ತಾ ಇರ್ತೇನೆ. ಫಸ್ಟ್ ಟೈಮ್ ಎಲ್ಲ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಿಂದಿನ ಎಕ್ಸರ್ಸೈಸ್ಗಳು ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆಲ್ಲವೂ ಏನಾಗ್ತಪ್ಪ ಅಂದ್ರೆ ಸೀರಿಯಲ್ ಆಗಿ ಎಲ್ಲ ವಿಡಿಯೋಗಳು ಸಿಗ್ತವೆ. ಹಾಗಾದ್ರೆ ಕ್ವಶನ್ಸ್ 6ನೇದ್ರಾಗ ಏನಿದೆಪ್ಪ ಅಂದ್ರೆ ಇಲ್ಲಿ ಕೊಟ್ಟಿರುವ ಎರಡು ಆಕೃತಿಗಳಿದಾವೆ, ಯಾವ ರೀತಿಯಲ್ಲಿ ಸಮನಾಗಿವೆ ಮತ್ತು ಯಾವ ರೀತಿಯಲ್ಲಿ ಭಿನ್ನವಾಗಿವೆ, ಯಾವ ಪೆಟ್ಟಿಗೆ ಮೇಲ್ಮೈ ವಿಸ್ತೀರ್ಣವು ದೊಡ್ಡದಾಗಿದೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ ಎರಡು ಏನಿದಪ್ಪ ಅಂದ್ರೆ ಆಕೃತಿಗಳು ಕೊಟ್ಟಿದ್ದಾವೆ, ಅವು ಯಾವ ರೀತಿಯಲ್ಲಿ ಸಮವಾಗಿವೆ ಮತ್ತು ಯಾವ್ಯಾವ ರೀತಿಯಲ್ಲಿ ಭಿನ್ನವಾಗಿವೆ ಅಂತೇಳಿ ನಮ್ಮ ಕ್ವಶನ್ಸ್ನ ಕೇಳ್ದಾನೆ. ಇದ್ರದ್ದು ಇದು 7 ಸೆಂಟಿಮೀಟರ್ ಇದೆ, ನೆಕ್ಸ್ಟ್ ಹೈಟನ್ನು ಕೂಡ 7 ಸೆಂಟಿಮೀಟರ್ ಇದೆ. ಹಾಗಾದ್ರೆ ಏನೇನು ಡಿಫ್ರೆಂಟ್ ಆಗಿದೆ ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ನೀವೇನು ಬರೀಬೇಕಪ್ಪ ಅಂದ್ರೆ ಇಲ್ಲಿ ಸಮಾನವಾದ ಅಂಶ ಏನು ಅಂತ ಕ್ವಶನ್ಸ್ನ ಕೇಳಿದಾರೆ. ಹೌದಾ? ಸಮಾನವಾದ ಅಂಶ ಅಂದ್ರೆ ಎರಡು ಆಕೃತಿಗಳ ಎತ್ತರ ಏನಾಗಿದಪ್ಪ ಅಂದ್ರೆ ಎರಡು ಕಡೆ ನೋಡ್ರಿ 7 ಸೆಂಟಿಮೀಟರ್ 7 ಸೆಂಟಿಮೀಟರ್ ಕೊಟ್ಟಿದ್ರು, ಎರಡು ಏನಾಗಿದಪ್ಪ ಅಂದ್ರೆ ಸಮನಾಗಿದ್ದಾವೆ. ಇನ್ನು ಭಿನ್ನವಾದ ಅಂಶ ಅಂದ್ರೆ ಏನು? ಭಿನ್ನವಾದ ಅಂಶ ಅಂದ್ರೆ ಡಿಫ್ರೆಂಟ್ ಏನದಲ್ಲಿ ಒಂದು ಸಿಲಿಂಡರ್ ಆಗೈತೆ ಅದ್ರಾಗ, ಇನ್ನೊಂದು ಏನಾಗ್ಯದಪ್ಪ ಅಂದ್ರೆ ಚೌಕಘನವಾಗಿದೆ. ಒಂದು ಸಿಲಿಂಡರ್ ಆಕೃತಿ ಆದ್ರೆ ಇನ್ನೊಂದು ಚೌಕಘನದ ಆಕೃತಿ ಆಗಿದೆ. ಹಾಗಾದ್ರೆ ಅದ್ರೊಳಗಡೆ ಯಾವ್ದು ದೊಡ್ಡದು ಅಂತ ಕ್ವಶನ್ಸ್ ಕೇಳಿದ್ರೆ. ನೆಕ್ಸ್ಟ್ ಇನ್ನು ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಬೇಕಪ್ಪ ಅಂದ್ರೆ ಸೂತ್ರ 2πrh ಅಂತ ಕರಿತೀವಿ. ಹಾಗಾದ್ರೆ ಎಷ್ಟಿದೆ? 2 ಕಾಮನ್ ಅದು. ಹಾಗಾದ್ರೆ ಪೈ ಬೆಲೆ ಎಷ್ಟಪ್ಪ ಅಂದ್ರೆ 22/7 ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ರೇಡಿಯಸ್ ಆರ್, ಇಲ್ಲಿ ನೋಡ್ರಿ, ಅದರ ನಮ್ಮ ಬರೇ ಆರ್ ತ್ರಿಜ್ಯ ಬೇಕು. ತ್ರಿಜ್ಯ ಆರ್ ಇದೆ ಅಂದ್ರೆ ಅಲ್ಲಿ ಟೋಟಲ್ ಎಷ್ಟಿತ್ತು? 7 ಸೆಂಟಿಮೀಟರ್ ಇತ್ತದು. 7 ಸೆಂಟಿಮೀಟರ್ ಇದು ಟೋಟಲ್ ವ್ಯಾಸ, ತ್ರಿಜ್ಯ ಅದರ ಅರ್ಧ. ಹಾಗಾದ್ರೆ 7ರ ವ್ಯಾಸ, 7 ಒಂದು ವ್ಯಾಸ ಆದರೆ ಅದರ ಅರ್ಧ ಏನಾಗ್ತದೆ? 7/2 ಆಗ್ತದೆ. ಇದು 3.5 ಅನ್ನೋದು ಬರ್ರಿ, ನಮ್ಗೆ ಲೆಕ್ಕ ಮಾಡೋಕೆ ಅರ್ಥ ಹೊರಗಕ್ಕೆ ಈಸಿ ಆಗಲಿ ಅಂತೇಳಿ 7/2 ಅಂತೇಳಿ ಬರ್ಕೊಂತೀನಿ. ಇಂಟು 7 ಹೈಟ್ ಎಷ್ಟಿತ್ತು, ಅಲ್ಲಿ ಎತ್ತರ ಎಷ್ಟಿದೆ? 7 ಸೆಂಟಿಮೀಟರ್ ಇದೆ. ಹಾಗಾದ್ರೆ ಎತ್ತರ ಸಮಾನವಾಗಿದ್ದಾವ, ಎರಡು ಕಡೆ 7 7 ಇದಾವೆ. ಹಾಗಾದ್ರೆ ಇಲ್ಲಿ ಕ್ಯಾನ್ಸಲ್ನ ಮಾಡ್ಕೊತ ಬರ್ತಿರ್ತೀನಿ, ಯಾವ್ಯಾವ ಕ್ಯಾನ್ಸಲ್ ಆಗ್ತಾವೆ ಅಂತೇಳಿ ಇಲ್ಲಿ ನಾವು ಚೆಕ್ ಮಾಡ್ಕೊತ ಬಂದಾಗ ಈಗ ಇದು ಕ್ಯಾನ್ಸಲ್ ಆಗ್ತದೆ, ಇದು ಕ್ಯಾನ್ಸಲ್ ಆಗ್ತದೆ. ಹೌದಾ? ನೆಕ್ಸ್ಟ್ ಇದು ಎರಡು ಕ್ಯಾನ್ಸಲ್ ಆಗ್ತದ, ಇದು ಎರಡು ಕ್ಯಾನ್ಸಲ್ ಆಗ್ತದೆ. ಇನ್ನು ಉಳಿದಿದ್ದು 22 ಏಳು 22 ಏಳು 154 ಸೆಂಟಿಮೀಟರ್ ಸ್ಕ್ವೇರ್ ಅಂತೇಳಿ ಬರಿಬೇಕು ವಿಸ್ತೀರ್ಣವನ್ನು. ಇನ್ನು ಚೌಕಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಬೇಕಪ್ಪ ಅಂದ್ರೆ 6L square ಅಂತೇಳಿ ಕರಿತೀವಿ ನಾವು. ಹಾಗಾದ್ರೆ ಲೆಂತು 4 ಇಂಟು ಎಷ್ಟಿದೆ ಎತ್ತರ, ಲೆಂತ್ ಅಂತ ಕೂಡ ಅನ್ಕೊಳ್ತೀವಿ. ಆ ಲೆಂತ್ ಬರೀ ಹೈಟ್ ಅಂತ ಅಷ್ಟೇ ಅಲ್ಲ, ಅಲ್ಲಿ ಲೆಂತ್ನು ಕೂಡ ಎಷ್ಟಾಗಿತ್ತಪ್ಪ ಅಂದ್ರೆ 7 ಸೆಂಟಿಮೀಟರ್ನೇ ಇದೆ. ಹಾಗಾದರೆ 4 7 ಸ್ಕ್ವೇರ್ ಅಥವಾ 4 ಎಲ್ ಸ್ಕ್ವೇರ್ ಒಳಗಡೆ 4 ಎಲ್ ಸ್ಕ್ವೇರ್ ಅಂದ್ರೆ 7 ಇದೆ, ಎಲ್ 7 ಇದೆ ಅಂದ್ರೆ ಹಾಗಾದರೆ 7 ಸ್ಕ್ವೇರ್ ಏಳನ್ನ ಎರಡು ಸಲನಾದ್ರೂ ಬರ್ರಿ ಅಥವಾ ಏಳನ್ನ ಸ್ಕ್ವೇರ್ ಅಂದರೆ ಏಳು ವರ್ಗ 49 ಆದ್ರೂ ಬರ್ರಿ, ನಿಮ್ಗೆ ಈಸಿ ಆಗಲಿ ಅಂತೇಳಿ ನಾನು 7 ಇಂಟು 7ನ ನಾನು ಇಲ್ಲಿ ಬರ್ಕೊಂಡಿದ್ದು. ಇನ್ನು ನೆಕ್ಸ್ಟ್ 4 7 28 ಅನ್ನೋದ್ರೆ ಆಗಲಿ ಅಥವಾ 7 7 49, ನಿಮಗೆ ಯಾವ ಥರ ಮಲ್ಟಿಪ್ಲಿಕೇಶನ್ಸ್ ಮಾಡೋಕೆ ಈಸಿ ಆಗ್ತದೆ. ನಾ ಏನು ಮಾಡಿದ್ದೀನಿ, 4 7 28 ಒಂದು ಸಲ ಸಪ್ರೇಟ್ ಬರ್ಕೊಂಡಿದ್ದೀನಿ ಮತ್ತು 28 7 196 ಚದರ ಸೆಂಟಿಮೀಟರ್ ಅಂತೇಳಿ ಬರ್ದಿದ್ದೀನಿ. ಆದ್ದರಿಂದ ಚೌಕಗಣದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು ಏನಾಗಿದೆಪ್ಪ ಅಂದ್ರೆ ದೊಡ್ಡದಾಗಿದೆ. ಇದ್ರದ್ದು ಬರೀ 154 ಬಂತು ಸಿಲಿಂಡ್ರದ್ದು. ಇನ್ನು ಚೌಕಗಣದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಷ್ಟು ಬಂತಪ್ಪ ಅಂದ್ರೆ 196 ಚದರ ಸೆಂಟಿಮೀಟರ್ ಬಂತು. ಇದ್ರ ಒಳಗಡೆ ಯಾವ ದೊಡ್ಡದು ಅಂತ ಕ್ವಶನ್ಸ್ನ ಕೇಳಿದ್ರು ನೀವು ಈಸಿಯಾಗಿ ಬರೀಬೇಕು. ಆದ್ದರಿಂದ ಚೌಕಗಣದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು ದೊಡ್ಡದಾಗಿದೆ ಅಂತೇಳಿ ಬರೀರಿ. ಇದು ಒಂದನೇ ಕ್ವಶನ್ಸ್ ಇದ್ರ ಒಳಗಡೆ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ 7. ಒಂದು ಲೋಹದ ತಗಡಿನಿಂದ 7 ಮೀಟರ್ ತ್ರಿಜ್ಯ ಮತ್ತು 3 ಮೀಟರ್ ಎತ್ತರ ಇರುವ ಮುಚ್ಚಿದ ಕೊಳವೆಯಾಕಾರದ ಟ್ಯಾಂಕ್ ಒಂದನ್ನು ಮಾಡಲಾಗಿದೆ. ಹಾಗಾದ್ರೆ ಇದನ್ನು ಮಾಡಲು ಬೇಕಾಗುವ ತಗಡಿನ ವಿಸ್ತೀರ್ಣವೆಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ವಿಸ್ತೀರ್ಣ ಕಂಡುಹಿಡಿಬೇಕಪ್ಪ ಅಂದ್ರೆ ನಾವು ಇಲ್ಲಿ ಸೇಮ್ ನಾವೇನು ನೋಡಕಪ್ಪ ಅಂದ್ರೆ ಸಿಲಿಂಡರ್ ಮೇಲಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕು. ಇದೊಂದು ಸಿಲಿಂಡರ್ ಕೊಟ್ಟದಪ್ಪ ಅಂದ್ರೆ ಒಂದು 7 ಸೆಂಟಿಮೀಟರ್, ಹೈಟ್ ಎಷ್ಟು ಕೊಟ್ಟಿದ್ದಾನಪ್ಪ ಅಂದ್ರೆ 3 ಸೆಂಟಿಮೀಟರ್ ಕೊಟ್ಟಿದ್ದಾನೆ. ಹಾಗಾದ್ರೆ 2 pi r next bracket h plus r ಅಂತೇಳಿ ಈ ಸೂತ್ರದ ಒಳಗಡೆ ಇದನ್ನ ಹಾಕಿದ್ರೆ ಆನ್ಸರ್ಸ್ ನಮ್ಗೆ ಸಿಗ್ತದೆ. 2 ಅಂದರೆ ಕಾಮನ್ ಇದೆ, ಪೈ ಬಲ್ಲಿ 22/7, ಆರ್ ರೇಡಿಯಸ್ ಎಷ್ಟಿದೆಪ್ಪ ಅಂದ್ರೆ 7 ಇದೆ, ಅಲ್ಲಿ ಇಲ್ಲಿ 7 ಇದೆ, 7. ಎಚ್ ಎಷ್ಟಿದೆಪ್ಪ ಅಂದ್ರೆ ಹೈಟ್ ಎಷ್ಟಿದೆಪ್ಪ ಅಂದ್ರೆ 3 ಸೆಂಟಿಮೀಟರ್ ಇದೆ, 3. ಆರ್ ಎಷ್ಟಿದೆ 7 ಇದೆ. ನೆಕ್ಸ್ಟ್ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಇಲ್ಲಿ ಸಾಧ್ಯ ಆದಷ್ಟು ನೀವು ಕರ್ತಾ ಹೊಡೀರಿ. ಇಲ್ಲಿ ನೋಡ್ರಿ, ನಾನು ಯಾವ್ಯಾವ ತೆಗಿತೀನಪ್ಪ ಅಂದ್ರೆ ಇದು 7, ಇದು 7ನ್ನ ಕ್ಯಾನ್ಸಲ್ ಮಾಡ್ತೀನಿ. ಇತ್ತೆರಡು 44 ಆಗ್ತದೆ, 44 ಆಗ್ತದೆ. 7 3 7 ಕೂಡಿಸಿದ್ರೆ 10 ಆಗ್ತದೆ. ಇಲ್ಲಿ ಏನು ಇರ್ಲಿಕ್ಕಪ್ಪ ಅಂದ್ರೆ ಬ್ರಾಕೆಟ್ ಅಂದ್ರೆ ಇಂಟು ಇರ್ತದೆ. ಅಂದರೆ 44 ಹತ್ತಲೆ 440 ಚದರ್ ಸೆಂಟಿಮೀಟರ್ನಷ್ಟು ಏನಾಗ್ತಪ್ಪ ಅಂದ್ರೆ ತಗಡು ಬೇಕಾಗುವುದು ಅಂತೇಳಿ ನೀವು ಇದನ್ನ ಬರಿಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಕ್ವಶನ್ ನಂಬರ್ 8. ಒಂದು ಟೊಳ್ಳು ಕೊಳವೆಯೊಂದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು 4224 ಚದರ್ ಸೆಂಟಿಮೀಟರ್. ಇದನ್ನು ಕತ್ತರಿಸಿ 33 ಸೆಂಟಿಮೀಟರ್ ಅಗಲದ ಆಯತಾಕಾರದ ತಗಡನ್ನಾಗಿ ಹರಡಲಾಗಿದೆ. ಈ ಆಯತಾಕಾರದ ತಗಡಿನ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ. ಒಂದು ಟೊಳ್ಳು ಕೊಳವೆಯನ್ನು ಕತ್ತರಿಸಿ ಆಯತಾಕಾರದ ತಗಡನ್ನು ಏನು ಮಾಡಿದೆಪ್ಪ ಅಂದ್ರೆ ಹರಡಿದೆ. ಅದ್ರ ಒಳಗಡೆ ನಾವೇನು ಮಾಡಬೇಕಪ್ಪ ಅಂದ್ರೆ ಕೊಳವೆ ವಿಸ್ತೀರ್ಣನ ಕಂಡುಹಿಡಿಬೇಕು.
ಕೊಳವೆ ವಿಸ್ತೀರ್ಣ ಈಕ್ವಲ್ ಟು ಏನಾಗಿರ್ತದಪ್ಪ ಅಂದ್ರೆ ಆ ಆಯತಾಕಾರದ ತಗಡಿನ ವಿಸ್ತೀರ್ಣ ಆಗಿರ್ತದೆ. ಅಲ್ಲಿ ನಮಗೊಂದು ಏನು ಹೇಳಿದಾರೆ ಅವರು, ಕೊಳವೆ ವಿಸ್ತೀರ್ಣ ಆಲ್ರೆಡಿ ಕೊಟ್ಟುಬಿಟ್ಟಿದ್ರು. ಎಷ್ಟು ಕೊಟ್ಟಿದ್ರಪ್ಪ ಅಂದ್ರೆ ಪುಸ್ತಕದಲ್ಲೇ ಕೊಟ್ಟಿದ್ದಾರೆ, 4224 ಚದರ ಸೆಂಟಿಮೀಟರ್ ಆಗಿರ್ತದಂತೆ. ಇನ್ನು ಆಯತಾಕಾರದ ತಗಡಿನ ವಿಸ್ತೀರ್ಣ ಕಂಡುಹಿಡಬೇಕಪ್ಪ ಅಂದ್ರೆ ನನಗೆ ಗೊತ್ತಿಲ್ಲ, ಉದ್ದ ಇಂಟು ಅಗಲನ ನಾನು ಅಲ್ಲಿ ಕಂಡುಹಿಡಿಬೇಕು. ಅದ್ರಾಗ ಮತ್ತೆ ಏನು ಕೊಟ್ಟಿದ್ದಾನಪ್ಪ ಅಂದ್ರೆ 4224 ಈಕ್ವಲ್ ಟು ಅದ್ರೊಳಗಡೆ ಉದ್ದ ನನಗೆ ಗೊತ್ತಿಲ್ಲ, ಅಗಲನ ಕೊಟ್ಟಿದ್ರು. ಅಲ್ಲಿ ಎಷ್ಟು ಕೊಟ್ಟಿದ್ರಪ್ಪ ಅಂದ್ರೆ 33 ಸೆಂಟಿಮೀಟರ್ ಅಂತೇಳಿ, 33 ಸೆಂಟಿಮೀಟರ್. ನನಗೇನು ಬೇಕಾಗಿತ್ತು, ಬರೀ ಉದ್ದ ಬೇಕಾಗಿ. ಉದ್ದ ಈಕ್ವಲ್ ಟು ಇದು ಏನಾಗ್ತದಪ್ಪ ಅಂದ್ರೆ ರೈಟ್ ಸೈಡಿಗೆ ಹೋಗ್ತದೆ 4224. ಇದು ಏನಾಗ್ತದಪ್ಪ ಅಂದ್ರೆ ಕೆಳಗಡೆ ಬತ್ತಪ್ಪ ಅಂದ್ರೆ ಡಿವೈಡೆಡ್ ಬೈ ಮಾಡ್ತದೆ. ಡಿವೈಡೆಡ್ ಬೈ ಆಗ್ತಿತ್ತಪ್ಪ ಅಂದ್ರೆ ನಾವು ಅದನ್ನ ಏನು ಮಾಡಬೇಕಪ್ಪ ಅಂದ್ರೆ ಕ್ಯಾನ್ಸಲ್ನ ಮಾಡಬೇಕು. ಕ್ಯಾನ್ಸಲ್ ಮಾಡಿದಾಗ ಟೋಟಲ್ ಆಗಿ 11ರ ಮಗ್ಗಿ ಒಳಗಡೆ ಅದನ್ನು ಕ್ಯಾನ್ಸಲ್ ಮಾಡ್ಕೊತ ಬಂದಿದ್ದಾರೆ. 11 ಮೂರಲೆ 33, ನೆಕ್ಸ್ಟ್ 11 ಮೂರಲೆ 33, ನೆಕ್ಸ್ಟ್ ಅಲ್ಲಿ ಏನು ಉಳಿತದಪ್ಪ ಅಂದ್ರೆ 8 ಉಳಿತದೆ. ನೆಕ್ಸ್ಟ್ ಸಾರಿ 11 ಮೂರಲೆ ಇದು 11 ಮೂರಲೆ 33 ಕ್ಯಾನ್ಸಲ್ ಮಾಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ಮತ್ತೆ 11 ಮೂರಲೆ 33 ಅಂದರೆ ಅಲ್ಲಿ 9 ಉಳಿತದೆ, 92 ಆಗ್ತದೆ. ಅವಾಗ 11 ಎಂಟ್ಲೆ ಎಷ್ಟಾಕಂದ್ರೆ 88 ಆಗ್ತದೆ. ಮತ್ತು ಎಷ್ಟು ಉಳಿತದಪ್ಪ ಅಂದ್ರೆ 4 ಉಳಿತದೆ, 44 ಆಗ್ತದೆ. 11 ನಾಲ್ಕಲೆ 44. ನೆಕ್ಸ್ಟ್ ಮತ್ತೆ ಅದನ್ನು ಮೂರಲ್ಲೇ ಕ್ಯಾನ್ಸಲ್ ಮಾಡ್ಕೊತ ಬರ್ರಿ. 3 ಒಂದಲೇ 3, 3 ಒಂದಲೇ 3, 3 ಎರಡಲೇ 6, 8ರಾಗ 6 ಹೋಗಿದೆ, 2 ಉಳಿತದೆ, 4 ಉಳಿತದೆ. ನೆಕ್ಸ್ಟ್ 3 8 ಎಷ್ಟಪ್ಪ ಅಂದ್ರೆ 24. ಹಾಗಾದರೆ 128 ಸೆಂಟಿಮೀಟರ್ ಬರ್ತದೆ, 128 ಸೆಂಟಿಮೀಟರ್. ಆಯತಾಕಾರದ ತಗಡಿನ ಸುತ್ತಳತೆ ಈಕ್ವಲ್ ಟು ಸುತ್ತಳತೆ ಕಂಡುಹಿಡಿಬೇಕಪ್ಪ ಅಂದ್ರೆ ನಾವು ಏನು ಮಾಡಬೇಕಪ್ಪ ಅಂದ್ರೆ 2 ಉದ್ದ ಪ್ಲಸ್ 2 ಅಗಲ ಇರಬೇಕು. ಆಲ್ರೆಡಿ ನನಗೆ ಅಗಲ ಗೊತ್ತಿತ್ತು 33 ಸೆಂಟಿಮೀಟರ್ ಅಂತೇಳಿ. ಉದ್ದನ ಕಂಡುಹಿಡ್ಕೊಂಡ 128 ಸೆಂಟಿಮೀಟರ್ ಅಂತೇಳಿ. 2 ಉದ್ದ ಪ್ಲಸ್ 2 ಅಗಲ ಸುತ್ತಳತೆ ಕಂಡುಹಿಡಿಬೇಕಪ್ಪ ಅಂದ್ರೆ 2 ಇಂಟು 128 ಪ್ಲಸ್ 2 ಇಂಟು ಅಗಲ 128 ಡಬಲ್ ಎಷ್ಟಪ್ಪ ಅಂದ್ರೆ 256, 33 ಡಬಲ್ ಎಷ್ಟಪ್ಪ ಅಂದ್ರೆ 66, ಎರಡು ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ 322 ಸೆಂಟಿಮೀಟರ್ ಆಗ್ತದೆ. ಆಯತಾಕಾರದ ತಗಡಿನ ಸುತ್ತಳತೆ ಎಷ್ಟಪ್ಪ ಅಂದ್ರೆ 322 ಸೆಂಟಿಮೀಟರ್ ಅಂತೇಳಿ ನಾವು ಇದನ್ನ ಬರಿಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 9 ಏನಿದೆಯಪ್ಪ ಅಂದ್ರೆ ಇಲ್ಲಿ ರಸ್ತೆಯನ್ನ ಮಟ್ಟ ಮಾಡುವ ರೋಡ್ ರೋಲರ್ ಒಂದು ರಸ್ತೆಯನ್ನ ಮಟ್ಟ ಮಾಡಲು ಒಂದು ಸಲ ಅದರ ಮೇಲೆ ಚಲಿಸಲು 750 ಪೂರ್ಣ ಸುತ್ತು ಹಾಕುತ್ತದೆ. ರೋಡ್ ರೋಲರ್ನಿಂದ ವ್ಯಾಸವು 84 ಸೆಂಟಿಮೀಟರ್ ಮತ್ತು ಉದ್ದ 1 ಮೀಟರ್ ಇದ್ದರೆ ರಸ್ತೆ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇದರ ವಿಸ್ತೀರ್ಣ ಕಂಡುಹಿಡಿಬೇಕಪ್ಪ ಅಂದ್ರೆ ನಾವು ಏನು ಮಾಡಬೇಕಪ್ಪ ಅಂದ್ರೆ ಒಂದು ಸುತ್ತು ಸುತ್ತಲೂ ರೋಡ್ ರೋಲರ್ ತನ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದಷ್ಟು ಏನಾಗ್ತದಪ್ಪ ಅಂದ್ರೆ ಕ್ರಮಿಸುತ್ತದೆ ಅನ್ನೋದು ನಮ್ಗೆ ಗೊತ್ತಿರಬೇಕು. ಇನ್ನು ಆದ್ದರಿಂದ ಒಂದು ಸುತ್ತಿನಲ್ಲಿ ಅದು ಕ್ರಮಿಸಿದ ವಿಸ್ತೀರ್ಣ ಕಂಡುಹಿಡಿಬೇಕಪ್ಪ ಅಂದ್ರೆ 2 pi r h ಒಳಗಡೆ ನಾವು ಕಂಡುಹಿಡಿಯಬೇಕಾಗ್ತದೆ. ಹಾಗಾದರೆ ಅಲ್ಲಿ 42 ಸೆಂಟಿಮೀಟರ್ ಅಂತ ಇಲ್ಲಿ ಯಾಕೆ ನಾ ಕೆಳಗಡೆ 100 ಹಾಕ್ತೇನೆ ಅನ್ನೋದು ಇಲ್ಲಿ ಹಾಕಿ ನೋಡ್ರಿ. 2 ಇಂಟು ಪೈ ಎಷ್ಟತ್ತ, ಪೈ ಬೆಲೆ 24, 22 divided by 7. R radius ಎಷ್ಟಪ್ಪ ಅಂದ್ರೆ 42 ಸೆಂಟಿಮೀಟರ್ ಇದೆ ಅದು. ಅದನ್ನು ಏನು ಮಾಡ್ಬೇಕಾಗಿತ್ತು ಈಗ? ಮೀಟ್ರ್ ಕನ್ವರ್ಟ್ ಮಾಡ್ಬೇಕಾಗಿದೆ. ಅವಾಗ 42 ಸೆಂಟಿಮೀಟರ್ ಇದನ್ನ ಮೀಟ್ರ್ ಕನ್ವರ್ಟ್ ಮಾಡ್ಬೇಕಪ್ಪ ಅಂದ್ರೆ ಡಿವೈಡೆಡ್ ಬೈ 100ನ ಹಾಕ್ಬೇಕು. 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್. ಅವಾಗ ಡಿವೈಡೆಡ್ ಬೈ 100 ಇಂಟು ಅಗಲ ಎಷ್ಟಿತ್ತಪ್ಪ ಅಂದ್ರೆ 1 ಅಂತೇಳಿ ಕೊಟ್ಟಿದ್ರಲ್ಲಿ ಇಂಟು 1 ಹಾಕಬೇಕು. ಅದಕ್ಕೆ ಈ 100ನ್ನು ಕೆಳಗೆ ಹಾಕೊಂಡಿದ್ದು 100 ಎಲ್ಲಿದಪ್ಪ ಅಂದ್ರೆ 42 ಸೆಂಟಿಮೀಟರ್ ಇದೆ. ಅದನ್ನು ಮೀಟ್ರಕ್ಕೆ ನೀವು ಕನ್ವರ್ಟ್ ಮಾಡೋಕ್ಕಪ್ಪ ಅಂದ್ರೆ 100ರಿಂದ ಭಾಗಿಸ್ಬೇಕು. ಇನ್ನು ನೆಕ್ಸ್ಟ್ ಇಲ್ಲಿ ನಮ್ಗೆ ಏನೇನು ಕ್ಯಾನ್ಸಲ್ ಆಗ್ತಾವೆ ಅಂತೇಳಿ ಇಲ್ಲಿ ನೋಡ್ರಿ, ಕ್ಯಾನ್ಸಲ್ನ ನಾವು ಈಸಿಯಾಗಿ ಮಾಡ್ಕೋಬೋದು. ಏಳು ಒಂದೇ ಏಳು, ಏಳು ಒಂದೇ ಏಳು, ಏಳು ಆರ್ಲೆ 42. ನೆಕ್ಸ್ಟ್ 22 ಆರ್ಲೆ 44 ಬಂತು. ಇಲ್ಲಿ ಆರು ಒಂದ್ಲೆ ಆರು ಆಗ್ತದೆ. ನೆಕ್ಸ್ಟ್ 44 ಇಂಟು 6 ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ 264, ಕೆಳಗಡೆ 100 ಇರೋದ್ರಿಂದ 100 ಮೀಟರ್ ಸ್ಕ್ವೇರ್ದಾಗ ಬರಿಬೇಕು. ಇನ್ನು ನೆಕ್ಸ್ಟ್ 750 ಸುತ್ತುಗಳಲ್ಲಿ ಅಂತ ಹೇಳಿದಾರೆ ಅವರು. ಹಾಗಾದರೆ 750 ಸುತ್ತುಗಳಲ್ಲಿ ಅದು ಕ್ರಮಿಸುವ ವಿಸ್ತೀರ್ಣ 750 ಇಂಟು 264 ಡಿವೈಡೆಡ್ ಬೈ 100. ಇಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ಕ್ಯಾನ್ಸಲ್ನ ಮಾಡ್ಕೊತ ಬರ್ಬೇಕು. ಕ್ಯಾನ್ಸಲ್ನ ಯಾವ ಥರಪ್ಪ ಅಂದ್ರೆ 25ರ ಮಗ್ಗಿ ಒಳಗಡೆ ನಾನಿಲ್ಲಿ ಮೊದಲ ಭಾಗ ಮಾಡಿದ್ದೇನೆ. 25 ನಾಲ್ಕಲೆ ಎಷ್ಟಪ್ಪ ಅಂದ್ರೆ 100, 25 ಮೂರಲೆ 75 ಅಂತೇಳಿ ಕರಿತೀವಿ. ಇದೊಂದು ಜೀರೋ ಇದೆ, ಜೀರೋ 30 ಆಯಿತು. ಇನ್ನು ನೆಕ್ಸ್ಟ್ ಜರ್ನಿ ಏನಪ್ಪ ಅಂದ್ರೆ ನಾಲ್ಕರ ಮಧ್ಯೆ ಕ್ಯಾನ್ಸಲ್ ಮಾಡಿದ್ದೇನೆ. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಆರ್ಲೆ 24, ಇನ್ನು ಎರಡು ಉಳಿತದೆ, ಮತ್ತೆ 24 ಆಯಿತು, ನಾಲ್ಕು ಆರ್ಲೆ 24. ಇನ್ನು 60. ನೆಕ್ಸ್ಟ್ ಜರ್ನಿ ಏನಪ್ಪ ಅಂದ್ರೆ 66 ಇಂಟು 3ನ ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು. 66 ಮೂರಲೆ ಎಷ್ಟಪ್ಪ ಅಂದ್ರೆ ಎಷ್ಟು 30 ಇಂಟು 66 ಉಳಿತದೆ. ಅದು ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ. ಇಲ್ಲಿ ಏನಪ್ಪ ಅಂದ್ರೆ ಜೀರೋ ಇಲ್ಲ ಅಂತ ತಿಳ್ಕೊಡ್ರಿ. ಮೂರು ಆರ್ಲೆ ಎಷ್ಟಪ್ಪ ಅಂದ್ರೆ 18. ನೆಕ್ಸ್ಟ್ ಮೂರು ಆರ್ಲೆ 18, ಒಂದು 19 ಆಗ್ತದೆ, ಜೀರೋ ಇದೆ, ಜೀರೋ, 1980 ಮೀಟರ್ ಸ್ಕ್ವೇರ್ ಆಗ್ತದೆ. ಇಷ್ಟು ಬರೆದ್ರೆ ಇದು ಆನ್ಸರ್ ಕ್ಲಿಯರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಕೊನೆಯ ಪ್ರಶ್ನೆ ನಿಮ್ಗೆ 10ನೇದು. ಇಲ್ಲೊಂದು ಕಂಪನಿಯು ತನ್ನ ಹಾಲಿನ ಪುಡಿಯನ್ನು 14 ಸೆಂಟಿಮೀಟರ್ ತಳದ ವ್ಯಾಸ ಮತ್ತು 20 ಸೆಂಟಿಮೀಟರ್ ಎತ್ತರ ಇರುವ ಡಬ್ಬವೊಂದರಲ್ಲಿ ತುಂಬಿಸಿ ಪ್ಯಾಕ್ ಮಾಡುವವರು ಈ ಡಬ್ಬದ ಮೇಲ್ಮೈ ಸುತ್ತ ಅವರ ಲೇಬಲನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಅಂಟಿಸಿದ್ದಾರೆ. ಡಬ್ಬದ ಕೆಳಗಿನಿಂದ ಮತ್ತು ಮೇಲಿನಿಂದ, ಇಲ್ಲಿ ನೋಡ್ರಿ, ಕೆಳಗಿನಿಂದ ನೆಕ್ಸ್ಟ್ ಮೇಲಿನಿಂದ ಎರಡೆರಡು ಸೆಂಟಿಮೀಟರ್ ಬಿಟ್ಟು ಅಂಟಿಸಿದರೆ ಆ ಲೇಬಲ್ಲಿನ ವಿಸ್ತೀರ್ಣ ಎಷ್ಟು ಅಂದರೆ ಈ ಅಂಟಿಸಿದಷ್ಟೇ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಟೋಟಲ್ ಅದು ಎಷ್ಟಿದೆ? 20 ಸೆಂಟಿಮೀಟರ್ ಹೈಟ್ ಇದೆ. ಅದ್ರಾಗ ಮ್ಯಾಗ 2 ಬಿಟ್ಟಿರ್ತಾ, ಕೆಳಗೆ 2 ಸೆಂಟಿಮೀಟರ್ ಬಿಟ್ಟರೆ, ಹಾಗಾದ್ರೆ ಟೋಟಲ್ ಎಷ್ಟು ಬಿಟ್ಟಂಗಾಯ್ತು ನಮ್ಗೆ? 4 ಸೆಂಟಿಮೀಟರ್ ಬಿಟ್ಟಂಗಾಯ್ತು. ಹಾಗಾದರೆ ಇದನ್ನ ಎಕ್ಸರ್ಸೈಸ್ದಲ್ಲಿ ನಾವು ಯಾವ ಥರ ಬರೀಬೇಕಪ್ಪ ಅಂದ್ರೆ ಡಬ್ಬದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಕಂಡುಹಿಡಿಬೇಕಪ್ಪ ಅಂದ್ರೆ ಇಲ್ಲಿ ಟೋಟಲ್ ಎಷ್ಟಿತ್ತು ಹೈಟ್? 20 ಇತ್ತು. 20ರಾಗ ಮೇಲೆ 2 ಸೆಂಟಿಮೀಟರ್ ಬಿಟ್ಟಿದ್ದಾರೆ, ಕೆಳಗಡೆ 2 ಸೆಂಟಿಮೀಟರ್, ಟೋಟಲ್ ಆಗಿ 4 ಸೆಂಟಿಮೀಟರ್. ಹಾಗಾದ್ರೆ 20ರಾಗ 4 ಕಳೆದ್ರೆ 16 ಸೆಂಟಿಮೀಟರ್ದ ಅಷ್ಟೇ ಅವ್ರು ಏನು ಮಾಡಿದ್ದಾರೆ, ಸ್ಟಿಕ್ಕರ್ನ ಹಚ್ಚಿದ್ದಾರೆ. ಹಾಗಾದರೆ 2 ಪೈ ಆರ್ ಎಚ್ ಒಳಗಡೆ 2 ಪೈ ಅಂದರೆ 22/7, ಹೈಟ್ ಎಷ್ಟಿದೆ? 7 ಇದೆ. ಇಂಟು ಸಾರಿ ಇದು ಏನಿದೆಪ್ಪ ಅಂದ್ರೆ ರೇಡಿಯಸ್ ಎಷ್ಟಿದೆಯಪ್ಪ ಅಂದ್ರೆ ಟೋಟಲ್ ಅದು ಆಗಲ್ ಟೋಟಲ್ ಎಷ್ಟಿತ್ತು? 14 ಇತ್ತು. ರೇಡಿಯಸ್ ಅದು ಟೋಟಲ್ ವ್ಯಾಸ ಅದು. ನಮ್ಗೆ ರೇಡಿಯಸ್ ಬೇಕು, ತ್ರಿಜ್ಯ ಬೇಕು. ಅದರ ಅರ್ಧ, 14ರ ಅರ್ಧ 7, ಇಂಟು ಹೈಟ್ ಎಷ್ಟಿತ್ತು? ಹೈಟ್ ಎಷ್ಟಾಯ್ತು ಈಗ? 16 ಆಯಿತು. ಇನ್ನು ನೆಕ್ಸ್ಟ್ ನೋಡ್ರಿ, ಈ 7 7 ತೆಗೆದು ಬಿಡ್ತೀನಿ. ಇಪ್ಪತ್ತೆರಡು ಎರಡೇ 44 ಇಂಟು 16. ಹಾಗಾದರೆ 44 ಇಂಟು 16 ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ, 704 ಚದರ ಸೆಂಟಿಮೀಟ್ರ್ ಇದೆ. ಇಷ್ಟು ಬರೆದ್ರೆ ನಿಮ್ಗೆ ಇವು ಏನಾಗ್ತಾವಪ್ಪ ಅಂದ್ರೆ ಎಕ್ಸಸೈಸ್ಗಳು ಕಂಪ್ಲೀಟ್ ಆಗ್ತವೆ. ಇಲ್ಲಿಗೆ 9.2 ಕಂಪ್ಲೀಟ್ ಆಯ್ತದ. ಇನ್ನು 9.3ನ ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರ್ತೀನಿ. ಪ್ಲೇಲಿಸ್ಟ್ ಒಳಗಡೆ ನಿಮಗೆಲ್ಲವೂ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ. ಧನ್ಯವಾದ.